ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನ ಮಾಡ್ತೇನೆ. ಸೋಲನ್ನ ಜಯವನ್ನಾಗಿ ಮಾರ್ಪಡಿಸುವಂತ ದೇವರು, ಈ ವಿಷಯದ ಕುರಿತು ನಾನು ನಿಮ್ಮೊಂದಿಗೆ ಈ ದಿನಗಳಲ್ಲಿ ಮಾತನಾಡಕ್ಕೆ ಇಷ್ಟಪಡ್ತೀನಿ. ಆ ಪ್ರಸಂಗ ನಾನು ಮಾಡಿದ್ದೇನೆ, ಅನೇಕರಿಗೆ ಆಶೀರ್ವಾದವಾಗಿತ್ತು. ನೀವು ಆಶೀರ್ವಾದ ಹೊಂದ್ತೀರ.
ಸೊ ಇವತ್ತು ನಾನು ನಿಮ್ಮೊಂದಿಗೆ ಮಾತನಾಡುವಂಥ ವಿಷಯ ಸೋಲನ್ನ ಜಯವನ್ನಾಗಿ ಮಾರ್ಪಡಿಸುವಂಥ ದೇವರು, the God who turns defeat into victory. ಈ ವರ್ಷ ನಿಮ್ಮ ಜೀವಿತದಲ್ಲಿ ಅನೇಕ ಸೋಲುಗಳನ್ನು ನೀವು ಕಂಡಿರ್ಬೋದು. ಆದರೂ ನಿಮ್ಮ ಜೀವಮಾನದಲ್ಲಿ ನೀವು ನಂಬಿಕೆಯ ವೀರರಾಗ್ಬೋದು. You can become heroes. ಅನೇಕರು ಅನೇಕ ವಿಷಯಗಳಲ್ಲಿ ನೀವು ಜಯವನ್ನು ಕಂಡಿರ್ಬೋದು. ಅನೇಕ ವಿಷಯಗಳು ನೀವು ಜಯವನ್ನು ಕಂಡಿರ್ತೀರ. ಬಟ್ ಆದರೆ ಎಷ್ಟೋ ಜನ ಎಷ್ಟೋ ವಿಷಯಗಳಲ್ಲಿ ನೀವು ಸೋಲನ್ನು ಕಂಡಿರ್ಬೋದು. ಅದು ಆತ್ಮಿಕ ಜೀವಮಾನ ಇರ್ಬೋದು, ಅದು ನಿಮ್ಮ ಎಜುಕೇಷನ್ ಇರ್ಬೋದು, ಅಥವಾ ಅದು ನಿಮ್ಮ ಆರೋಗ್ಯ ಇರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ ಇರ್ಬೋದು, ನಿಮ್ಮ ಸೇವೆ ಇರ್ಬೋದು. ಎಷ್ಟೋ ಕಾರ್ಯಗಳಲ್ಲಿ ಎಷ್ಟೋ ಜನ ಸೋಲನ್ನು ಕಂಡಿರ್ಬೋದು. ಬಟ್ ದೇವ್ರು ಏನು ಹೇಳ್ತಾ ಇದ್ದಾರೆ? ಖಂಡಿತವಾಗಿ ನೀವು ನಂಬಿಕೆ ವೀರರಾಗ್ಬೋದು. You can become heroes of faith. ಇಲ್ಲಿ ಏನು ಬರೆದಿದೆ ಈ ವಾಕ್ಯದಲ್ಲಿ ಎಂಬುದಾಗಿ ನಾವು ನೋಡಬೇಕಾದ್ರೆ, ನಮ್ಮ ಜೀವಿತದಲ್ಲಿ ನಾವು ಸೋಲನ್ನು ಸಿಕ್ಕಾಪಟ್ಟೆ ಅನುಭವಿಸಿರ್ಬೋದು. ಒಂದು ವೇಳೆ ಪ್ರಾರ್ಥನೆಯಲ್ಲಿರ್ಬೋದು, ಒಂದು ವೇಳೆ ಆರಾಧನೆಯಲ್ಲಿರ್ಬೋದು, ಒಂದು ವೇಳೆ ಪರಿಶುದ್ಧ ಜೀವಿತದಲ್ಲಿರ್ಬೋದು, ಅಥವಾ ನೀವು ಭಕ್ತಿ ವಿಷಯದಲ್ಲಿರ್ಬೋದು. I just don't know ಯಾವ ವಿಷಯದಲ್ಲಿ ನೀವು ಸೋಲನ್ನು ಅನುಭವಿಸಿ, ಏಯ್ ನನ್ನ ಲೈಫ್ ಇಷ್ಟೇನೆ, ನನ್ನ ಜೀವಮಾನ ಇಷ್ಟೇನೆ, ಇನ್ನು ನನ್ನ ಮೂಲಕ ದೇವ್ರು ಏನು ಮಾಡಲ್ಲ, ನನ್ನ ದೇವರು ಉಪಯೋಗಿಸಲ್ಲ, ನನ್ನ ಮೂಲಕ ದೇವ್ರು ಏನು ಮಾಡೋಕ್ಕೆ ಹೋಗಲ್ಲ, ನಂದು ಆಯಿತು ಇಷ್ಟೇ ಎಂಬುದಾಗಿ ಹೇಳಿ ಎಷ್ಟೋ ಜನ ನೀವು ಬಿದ್ದಿರ್ತೀರ. You might have fallen. ಕೆಲವರು ಅದಕ್ಕೋಸ್ಕರವಾಗಿ ಬೈಬಲ್ ಓದ್ತಾ ಇಲ್ಲ, ಪ್ರಾರ್ಥನೆ ಮಾಡ್ತಾ ಇಲ್ಲ, ಆರಾಧನೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರವಾಗಿ you are like so depressed. ನೀವು ನಿರಾಶರಾಗಿ ನಿಮ್ಮ ಜೀವಿತದಲ್ಲಿ ನೀವೆಲ್ಲ ಕಳ್ಕೊಂಡು ಸೋತೋಗಿರ್ಬೋದು. ಆದರೆ ಇಲ್ಲಿ ದೇವರು ಏನು ಹೇಳ್ತಾ ಇದ್ದಾರೆ? ನಾನು ಸೋತವನಿಗೆ ತ್ರಾಣ ಕೊಡ್ತೀನಿ.
ನಾನು ಸೋತವನಿಗೆ ಚಾನ್ಸ್ ಕೊಡ್ತೀನಿ. 1000 ಟೈಮ್ಸ್ ನೀ ಬಿದ್ದೋಗಿರ್ಬೋದು, ಆದರೆ ದೇವರು ಏನು ಮಾಡ್ತಾರೆ ಗೊತ್ತಾ? ಇನ್ನೊಂದು ಚಾನ್ಸ್ ಕೊಡ್ತಾರೆ ನಿನ್ನ ಜೀವಮಾನದಲ್ಲಿ. So 2025 might be an year of failure. ನಿಮ್ಮ ಜೀವಮಾನದಲ್ಲಿ ಒಂದು ಫೇಲ್ಯೂರ್ ಆದಂಥ ಜೀವಿತವಾಗಿರ್ಬೋದು, ಆದರೆ 2026ನಲ್ಲಿ ನೀನು ಹೀರೋನೂ ಸಹ ಆಗ್ಬೋದು. ನೀನು ಹೀರೋ ಆಗ್ಬೋದು. ದೇವರು ಆ ರೀತಿ ಮಾಡ್ತಾರೆ. ನಿನಗೆ ಆಸೆ ಇದ್ದರೆ, ನಿನ್ನ ನಂಬಿಕೆ ಇದ್ದರೆ. It's very important. ಸುಮಾರು ವರ್ಷಗಳ ಹಿಂದೆ ಒಂದು ಹುಡುಗಿ, ಅವಳು ತನ್ನ ಸ್ನೇಹಿತರ ಸಂಗಡ ಸ್ವಿಮ್ಮಿಂಗ್ ಆಡೋಕ್ಕೆ ಹೋಗ್ತಾಳೆ. ರೆಸಾರ್ಟ್ನಲ್ಲೇ ಎಲ್ಲೋ ಸ್ವಿಮ್ಮಿಂಗ್ ಆಡೋಕ್ಕೆ ಹೋಗ್ತಾಳೆ. ಅವಳು ಸ್ವಿಮ್ಮಿಂಗ್ ಆಡಬೇಕಾದ್ರೆ ಆಳ ಸ್ವಲ್ಪ ಜಾಸ್ತಿ ಇಲ್ಲದೆ ಇದ್ದಿದ್ದರಿಂದ ಅವಳು ಏನು ಮಾಡ್ತಾಳೆ, ಡೈವ್ ಹೊಡಿತಾಳೆ. ಅವಳು ಟೀನೇಜರ್ ಗರ್ಲ್. ಅವಳು ಡೈವ್ ಹೊಡೆದಾಗ ಏನಾಗ್ತದೆ, ಅವಳಿಗೆ ಈ ಸ್ಪೈನಲ್ ಕಾರ್ಡ್ ಏನಾಗ್ತದೆ, ಸಂಪೂರ್ಣವಾಗಿ ಅದು ಡ್ಯಾಮೇಜ್ ಆಗಿ ಕಡೆಗೆ ಅವಳು ನಿಸ್ವಾಧೀನವಾಗಿಬಿಡ್ತಾಳೆ. She lost her senses. ಅವಳ ಸ್ಪರ್ಶ ಅನ್ನೋದು ಅವಳು ಕಳ್ಕೊಂಡ್ಬಿಡ್ತಾಳೆ. ಸೊ ಹೀಗಾಗಿ ಅವಳು ಬರೀ ಕತ್ತು ಮಾತ್ರನೇ ಅವಳಿಗೆ ಅಲ್ಲಾಡ್ತಾ ಇರ್ತದೆ. She was okay, but ಅವಳಿಗೆ ಈ ಕಡೆ ಕತ್ತಿನಿಂದ ಕೆಳಗುವರೆಗೂ ಅವಳ ಸ್ಪೈನಲ್ ಕಾರ್ಡ್ ಹೋಗ್ಬಿಡುತ್ತೆ. She was a teenager. ಎಷ್ಟೋ ಒಂದು ಡ್ರೀಮನ್ನು ಆಕೆ ಇಟ್ಕೊಂಡಿರ್ತಾಳೆ. ಬಟ್ ಒಂದಿನ ಏನಾಗ್ತದೆ, ಅವಳು ಬೈಬಲ್ ಓದ್ತಾ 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 ಇರಬೇಕಾದ್ರೆ ದೇವರು ಹೇಳ್ತಾರೆ, ನಿನ್ನ ಸೋತಂಥ ಎಲ್ಲ ಪೀಸ್ಗಳನ್ನ ನಾನು ತಗೊಂಡು ನಾನು ಉಪಯೋಗಿಸ್ಬೋದು. ಡ್ಯಾಮೇಜ್ ಆಗಿರುವಂಥ ಎಲ್ಲ ಪೀಸ್ಗಳನ್ನ I can take it and I can use it ಅಂತ ದೇವರು ಹೇಳ್ತಾರೆ. ಅವಳು ಅದನ್ನು ನಂಬ್ತಾಳೆ. ನಂಬಕ್ಕೆ ಕಷ್ಟ, ಬಟ್ ನಂಬ್ತಾಳೆ. ನಂಬಕ್ಕಾಗಲ್ಲ, ನಂಬ್ತಾಳೆ. ನಿರೀಕ್ಷೆ ಇಲ್ಲ, ನಂಬ್ತಾಳೆ. ಆದರೆ ಅವಳು ಆ ರೀತಿ ನಂಬಿದ್ರಿಂದ ಆಕೆ ಬಾಯಿನಲ್ಲಿ ಆಕೆ ಪೆನ್ನನ್ನು ತೆಗೆದುಕೊಂಡು ಪ್ರಾರ್ಥನೆ ಮಾಡ್ತಾಳೆ. ದೇವರು ಹೇಳ್ತಾರೆ, ನಿನಗೇನೂ ಇಲ್ಲ ಅಂತ ಅಂದ್ಕೊಂಡಿದ್ಯಾ, ಬಟ್ ನಿನ್ನ ಬಾಯಲ್ಲಿ ನೀನು ಪೆನ್ ಇಟ್ಕೊಂಡು ನೀನೇನಾದರೂ ಬರಿಬೋದಲ್ಲ. ಆವಾಗ ಅವಳು ಏನು ಮಾಡ್ತಾಳೆ, ಪುಸ್ತಕಗಳು ಬರೆಯೋಕ್ಕೆ ಆರಂಭ ಮಾಡ್ತಾಳೆ. ಆಕೆ ದೇವ್ರ ಹತ್ರ, ಸ್ವಾಮಿ ಪೆನ್ ತಗೋ ಅಂತೇಳ್ಬಿಟ್ಟು ಆ ಪೆನ್ನನ್ನು ಆಕೆ ಬಾಯಲ್ಲಿ ಇಟ್ಕೊಂಡು she started writing, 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 writing. ಆಕೆ ಎಷ್ಟೋ ಪುಸ್ತಕಗಳನ್ನು ಬರೆದು ಅನೇಕರು ಅದರಲ್ಲಿ ಉಜ್ಜೀವನವನ್ನು ಪಡೀತಾರೆ, ಅನೇಕರಿಗೆ ರಿವೈವಲ್ ಉಂಟಾಗುತ್ತೆ. ಅದೇ ಥರ ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವಮಾನದಲ್ಲಿ ಈ ವರ್ಷ everything might be a failure. ಎಲ್ಲನೂ ಫೇಲ್ಯೂರ್ ಆಗಿರ್ಬೋದು.
ನಿನ್ನ ಆತ್ಮಿಕ ಜೀವಮಾನ, ನೀನೇನೋ 2023ನಲ್ಲಿ, 24ನಲ್ಲಿ ತೀರ್ಮಾನ ತಗೊಂಡಿದ್ದೆ, ನಾನು ಇಷ್ಟು ಬೈಬಲ್ ಓದಬೇಕು, ಇಷ್ಟು ಪ್ರಾರ್ಥನೆ ಮಾಡಬೇಕು, ನಾನು ಇಷ್ಟು ದೇವ್ರಿಗಾಗಿ ಜೀವಿಸಬೇಕು, ನಾನು ಇಷ್ಟು ಮುಂದೆ ಬರಬೇಕಂತೆಲ್ಲ ನೀನು ಯೋಚನೆ ಮಾಡಿ ಎವ್ರಿಥಿಂಗ್ ವಾಸ್ ಅಟ್ಟರ್ ಫೇಲ್ಯೂರ್, ಎಲ್ಲ ಪೀಸ್ ಪೀಸ್ ಆಗೋಯ್ತು. ಅದು ಯಾರಿಂದಲೋ ಆಗಿರ್ಬೋದು, ಸೈತಾನಿಂದ ಆಗಿರ್ಬೋದು, ಅಥವಾ ನಿನ್ನಿಂದಲೇ ಆಗಿರ್ಬೋದು. ಬಟ್ ದೇವ್ರ ವಾಕ್ಯದಲ್ಲಿ ಏನು ಬರೆದಿದೆ? ನೀತಿವಂತನು 7 ಸಾರಿ ಬಿದ್ದರೂ ಅವನು ಎದ್ದೊಳ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಸೊ ಹೀಗಾಗಿ ಜೀವಿತದಲ್ಲಿ ನೀವು ಸ್ಟಿಲ್ ನಂಬಿಕೆ ವೀರರಾಗ್ಬೋದು. ಸತ್ಯವೇದದಲ್ಲಿ 4 ಜನ ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ಇನ್ಫ್ಯಾಕ್ಟ್ ಅವರೆಲ್ಲ ಝೀರೋ ಆದರು, ಅವರೆಲ್ಲ ಫೇಲ್ಯೂರ್ ಆದರು, ಅವರೆಲ್ಲ ಬಿದ್ದೋದರು. ಆದರೆ ಆ 4 ಜನನೂ ಯಾವ ರೀತಿ ಹೀರೋಗಳಾಗ್ತಾರೆ ಅದ್ರ ಕುರಿತು ಇವತ್ತು ನಾನು ನಿಮ್ಮೊಂದಿಗೆ ಮಾತನಾಡ್ತೀನಿ. ನಿಮಗೆ ಎನ್ಕರೇಜ್ ಆಗಿರುತ್ತೆ, ಖಂಡಿತವಾಗಿ ನಿಮ್ಗೆ ಉತ್ಸಾಹ ಆಗಿರುತ್ತೆ. But you have to do what they did. ದೇವರು ನಮಗೆ ಚಾನ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಸೋತವನಿಗೆ ತ್ರಾಣ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾವ ವಿಷಯದಲ್ಲಿ ನೀನು ಸೋತೋಗಿದೆಯಾ ಅದರಲ್ಲಿ ನಿಂಗೆ ತ್ರಾಣ ಕೊಡ್ತೀನಿ ಅಂತ ದೇವರು ಹೇಳಿದ್ದಾರೆ. ಖಂಡಿತವಾಗಿ ದೇವರು ನಿನಗೆ ತ್ರಾಣ ಕೊಡ್ತಾರೆ, ದೇವರು ನಿನಗೆ ಚಾನ್ಸ್ ಕೊಡ್ತಾರೆ. ನಿನಗೆ ನಿರ್ಬಲ ಆಗಿದ್ರೆ ನಿನಗೆ ಬಲ ಕೊಡ್ತಾರೆ. ಆದರೆ ನಿನಗೆ ನನಗೆ ನನ್ನ ನಿನ್ನ ಫೇಲ್ಯೂರ್ ಮೇಲೆ ನಂಬಿಕೆ ಇರಬಾರ್ದು. ನಿನಗೆ ನನಗೆ ದೇವ್ರ ಮೇಲೆ ನಂಬಿಕೆ ಇರಬೇಕು. We should have faith in God.
ಪ್ರಿಯರೇ, ನಾನು ನಂಬ್ತೀನಿ ನಿಮ್ಮ ಜೀವಮಾನದಲ್ಲಿ ಯಾವುದ್ರಲ್ಲಿ ನೀವು ಸೋತೋಗಿದ್ದೀರಾ, ಬಿಸ್ನೆಸ್ಸಲ್ಲಿ ಸೋತೋಗಿದ್ದೀರಾ, ಖಂಡಿತವಾಗಿ ಕರ್ತನು ನಿಮ್ಮನ್ನ ಮೇಲೆ ಕೆತ್ತೇ ಎತ್ತಾರೆ. ಅಂಥವ್ರು ಯಾರಾದ್ರೂ ಇದ್ರೆ ಅಂಥವರಿಗಾಗಿ ನಾನು ಪ್ರಾರ್ಥನೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದವರೇ, ನಿಮ್ಮ ಸ್ತೋತ್ರ. ಅನೇಕರು ಬಿಸ್ನೆಸ್ನಲ್ಲಿ ಆ ರಂಗದಲ್ಲಿ ಸೋತಿದ್ದಾರೆ ಸ್ವಾಮಿ. ಹೋದ ವರ್ಷವೆಲ್ಲ ಸೋತಿದ್ದಾರೆ, ಈ ವರ್ಷವಾದ್ರೂ ನನಗೆ ಜಯ ಸಿಗುತ್ತಾ ಎಂಬುದಾಗಿ ದೇವರೇ ಇಲ್ಲಿ ಪರಿತಪಿಸ್ತಾ ಇರ್ಬೋದು. ಅವರಿಗೆ ಜಯ ಕೊಡಪ್ಪ, ಸೋಲನ್ನ ಜಯವನ್ನಾಗಿ ಅವರಿಗೆ ಮಾರ್ಪಡಿಸಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೆನು ಎಂದೆಂದಿಗೂ.
ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.